ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆ ನೋಡೋಣ. ಮಾತೇ ಮುತ್ತು ಮಾತೇ ಮೃತ್ಯು. ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆ ಮಾತು ಈಗಾಗಲೇ ನಮ್ಮೆಲ್ಲರಿಗೂ ತಿಳಿದಿದೆ. ಮಾತನಾಡುವಾಗ ನಮ್ಮ ನಾಲಿಗೆ ಮೇಲೆ ಹಿಡಿತಾ ಇರಬೇಕು. ಏಕೆಂದರೆ ನಾವು ಎಚ್ಚರ ತಪ್ಪಿ ಆಡುವಂತಹ ಮಾತು ಕೆಲವರ ಮನಸ್ಸಿಗೆ ನೋವುಂಟು ಮಾಡಬಹುದು, ಕಿರಿಕಿರಿಯನ್ನು ತರಬಹುದು. ಮತ್ತು ಕೆಲವರಿಗೆ ನಾವು ಆಡುವ ಮಾತು ಕೋಪ ತರಿಸಿ ಆ ವ್ಯಕ್ತಿ ನಮ್ಮ ಮೇಲೆ ದಾಳಿಯನ್ನು ಸಹ ಮಾಡಬಹುದು. ಕೆಲವೊಮ್ಮೆ ನಮ್ಮಲ್ಲಿರುವಂಥ ಸಿಟ್ಟು ಅತಿರೇಕಕ್ಕೆ ಹೋದರೆ ಅಥವಾ ಹಿಡಿದ ತಪ್ಪಿದರೆ ಇಬ್ಬರಲ್ಲಿಯೂ ಎದುರಿಗಿರುವ ವ್ಯಕ್ತಿಯೊಂದಿಗೆ ಮಾರಾಮಾರಿಯುಂಟು ಸಹ ಆಗುತ್ತದೆ. ಕೆಲವೊಮ್ಮೆ ಇದು ಸಾವು ಕೂಡ ಸಂಭವಿಸಬಹುದು. ಹಾಗಾಗಿ ನಾವು ಮಾತನಾಡುವ ರೀತಿಯಲ್ಲಿ ನಿಗಾವನ್ನು ವಹಿಸಿ ಮಾತನಾಡಬೇಕು. ಒಂದು ಶರಣರ ವಚನ ಇದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಇಷ್ಟು ಚೆನ್ನಾಗಿ ಮಾತಿನ ಬಗ್ಗೆ ನಮ್ಮ ಶರಣರು ವಚನಗಳಲ್ಲಿ ರೂಪಿಸಿದ್ದಾರೆ. ಈ ಶರಣ ವಚನ ದಿವ್ಯ ಸಂದೇಶ ಏನು ಅಂತಂದರೆ, ನಮ್ಮ ನುಡಿಗಳು ಸುಂದರವಾಗಿರಬೇಕು, ಸರಳವಾಗಿರಬೇಕು ಹಾಗೂ ಮತ್ತೊಬ್ಬರಿಗೆ ಅವರ ಮನಸ್ಸಿಗೆ ನೋವುಂಟು ಮಾಡದಾಗಿರಬೇಕು. ಶಿವಲಿಂಗವೂ ಸಹ ಮೆಚ್ಚಿ ಹೌದೌದೆನ್ನಬೇಕು. ಇನ್ನು ಈಗ ನಮ್ಮ ರಾಜಕೀಯ ನಾಯಕರು ಚುನಾವಣೆ ವೇಳೆ ಬಂತೆಂದರೆ ಸಾಕು, ಒಂದು ರಾಜಕೀಯ ಪಕ್ಷದ ಮುಖಂಡರ ಪ್ರಚಾರ ಮಾಡೋದನ್ನು ನೋಡಬೇಕು. ಚುನಾವಣೆ ಬಂತೆಂದರೆ ಸಾಕು, ರಾಜಕೀಯ ಮುಖಂಡರ ಪ್ರಚಾರ ಭಾಷಣ ಶುರುವಾಗುತ್ತದೆ. ಒಂದು ಪಕ್ಷದ ಹುಳುಕನ್ನು ಮತ್ತೊಂದು ಪಕ್ಷದವರು ಎತ್ತಿ ತೋರಿಸಿ ಟೀಕಾತ್ಮಕವಾಗಿ ನಿಂದಿಸುತ್ತಾರೆ. ಅವರ ಮಾತುಗಳಲ್ಲಿ ಯಾವುದೇ ಮೌಲ್ಯ ಅಥವಾ ಸತ್ವವಾಗಲಿ ಇರುವುದಿಲ್ಲ. ತಮ್ಮ ಮಾತಿನ ಮೇಲೆ ನಿಗಾ ಇಲ್ಲದಾದರೆ ಅವರು ನಮ್ಮ ದೇಶವನ್ನು ಕಟ್ಟುವಂಥ ಕೆಲಸ ಹೇಗೆ ತಾನೇ ಮಾಡಿಯಾರು? ಹೌದಲ್ವ ಸ್ನೇಹಿತರೆ? ಈಗ ಈ ಚುನಾವಣೆ ವೇಳೆ ರಾಜಕೀಯ ವ್ಯಕ್ತಿಗಳು ಯಾವೆಲ್ಲ ರೀತಿ ಇಷ್ಟು ಕೀಳುಮಟ್ಟಕ್ಕೆ ಹೋಗಿ ತಮ್ಮ ಭಾಷಣವನ್ನು ಮಾಡ್ತಾರೆ, ಅದು ಜನರ ಮನಸ್ಸಿನಲ್ಲಿ ಯಾವ ರೀತಿಯ ಪ್ರಭಾವವನ್ನು ಬೀರುತ್ತೆ, ಹಾಗೆ ಅವರು ನಮ್ಮ ದೇಶಕ್ಕೆ ಯಾವ ರೀತಿಯ ರಾಜಕಾರಣಿಗಳಾಗ್ತಾರೆ. ಕೆಲವು ನಾಯಕರ ಭಾಷಣಗಳು ಈಗಲೂ ಸಹ ಮೌಲ್ಯದಿಂದ ತೋರುತ್ತವೆ. ಅವರ ಭಾಷಣಗಳು ಕೇಳಲು ನಮಗೆ ಚಂದವಾಗಿ ಎನಿಸುತ್ತದೆ. ಏನೇ ಆಗಲಿ, ಮನುಷ್ಯ ಮನುಷ್ಯರನ್ನು ಬೆಸೆಯುವ ಕೊಂಡಿಯೇ ಸಂವಹನ ಕ್ರಿಯೆ. ನಮ್ಮ ಬೆಸುಗೆಗಳು ನಂಬಿಕೆಯಿಂದ ನೂರಾರು ವರ್ಷ ಉಳಿಯಬೇಕಾದರೆ ನಮ್ಮ ಮಾತುಗಳ ಮೇಲೆ ಹಿಡಿತವಿಟ್ಟುಕೊಂಡು ಅಳೆದು ತೂಗಿ ಮಾತನಾಡುವುದು ಒಳಿತು. ಇದು ನಮ್ಮ ಕರ್ತವ್ಯ ಅಲ್ವಾ? ಮುತ್ತು ಒಡೆದರೆ ಹೋಯಿತು, ಮಾತು ಆಡಿದರೆ ಹೋಯಿತು ಎಂಬ ಹಿರಿಯರ ನಾಣ್ಣುಡಿಯಂತೆ ಪ್ರತಿಯೊಂದು ಮಾತು ಸುಂದರವಾಗಿರಬೇಕು, ಕೇಳುವವರ ಕಿವಿಗೆ ಇಂಪಾಗಿರಬೇಕು, ಆಡುವ ಪ್ರತಿಯೊಂದು ಮಾತು ಮೌಲ್ಯಯುತವಾಗಿರಬೇಕು. ಆಗ ಮನುಷ್ಯರ ನಡುವಿನ ನಂಟು ಹೆಚ್ಚು ಕಾಲ ಗಟ್ಟಿಯಾಗಿ ಮಧುರವಾಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಾತು ಮುತ್ತು, ಮಾತು ಮೃತ್ಯು. ಯಾರಿಗೆಲ್ಲ ಈ ಗಾದೆ ಮಾತು ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.